ಸ್ನೇಹಿತರೆ, Wide Angle ಇವತ್ತು ಹೋಮ್ ಟೂರ್ ಮಾಡಲಿರುವ ಮನೆಯು ಕಡಿಮೆ ವೆಚ್ಚದಲ್ಲಿ ತೊಟ್ಟಿ ಮನೆ ಕಟ್ಟಿಸಬೇಕೆನ್ನುವವರಿಗೆ ಒಂದು ಮಾದರಿಯಂತಿದೆ. ಮೊದಲಿಗೆ ಯಥೇಚ್ಛ ಗಾಳಿ ಬೆಳಕಿನ ಈ ಮನೆಯ ಕ್ಷಿಪ್ರ ನೋಟ, ನಂತರ ಮನೆಯವರೊಂದಿಗೆ ಮಾತುಕತೆ.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು Mysore ಸಮೀಪದ ಮೇಗಳಾಪುರದ ಹತ್ರ ಇರುವಂಥ ಒಂದು ಫಾರ್ಮ್ ಹೌಸಿಗೆ ಬಂದಿದ್ದೀನಿ. ಇಲ್ಲಿ ಶ್ರೀಯುತ ರಮೇಶ್ ಅಂತ, ಇವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದವರು, ಈಗ ಫುಲ್ ಟೈಮ್ ನ್ಯಾಚುರಲ್ ಫಾರ್ಮರ್. ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಇವ್ರ ಹತ್ರ, ಮತ್ತು ಇವರು ಭಾಳ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಇವರು ಈ ಜಮೀನಿನಲ್ಲಿ ಒಂದು ಸುಂದರವಾದ ಆದರೆ ತುಂಬ ಲೋ ಬಜೆಟ್ನ ಒಂದು ತೊಟ್ಟಿ ಮನೆ ಕಟ್ಟಿದ್ದಾರೆ. ಭಾಳ ಚೆನ್ನಾಗಿದೆ. ನಮ್ಮ ವೀಕ್ಷಕರಿಗೆ ಅನೇಕರಿಗೆ ತೊಟ್ಟಿ ಮನೆ ಬಗ್ಗೆ ಕ್ರೇಜ್ ಇದೆ. ಇನ್ನಷ್ಟು ತೊಟ್ಟಿ ಮನೆ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇರುವಾಗ ನಾನು ಈ ಒಂದು ತೊಟ್ಟಿ ಮನೆಯನ್ನು ನಿಮಗೆ ತೋರಿಸೋದು ಭಾಳ ಉಚಿತ ಅಂತ ಹೇಳ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಬನ್ನಿ ರಮೇಶ್ ಅವರನ್ನು ಮಾತಾಡ್ಸೋಣ ಮತ್ತು ಅವರ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ತಿಳ್ಕೊಳ್ಳೋಣ, ಅವರ ಮನೆಯ ಹೋಮ್ ಟೂರನ್ನು ಮಾಡೋಣ. ಸರ್ ನಮಸ್ಕಾರ, ಮತ್ತು ನಮ್ಮ ಚಾನೆಲ್ನ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ನಿಮ್ಮ ಒಂದು ತೊಟ್ಟಿ ಮನೆಯ ಹೋಮ್ ಟೂರ್ ಮಾಡುವಂಥ ಒಂದು ಸೌಭಾಗ್ಯ ನಮ್ಮದು. ದಯವಿಟ್ಟು ನಮ್ಮನ್ನು ಲೀಡ್ ಮಾಡಿ.
ಖಂಡಿತ ಖಂಡಿತ ಸರ್, ನನಗೂ ಖುಷಿನೇ.
ಹಾಗೆ.
ಸೊ ಬೇಸಿಕಲಿ ಇದು ಈ ಜಮೀನ್ ತಗೊಂಡಾಗ ನಾವು ಫಸ್ಟ್ ಬೋರ್ ಹಾಕ್ಸಿದ್ವಿ. ಬೋರ್ ಹಾಕ್ಸಿದಾಗ ಒಂದು ಸ್ಟಾರ್ಟರ್ ಬೋರ್ಡ್ ಇಡಕ್ಕೆ ಒಂದು ಶೆಡ್ ಬೇಕಾಗಿತ್ತು.
ಓಕೆ.
ಆಮೇಲೆ ನಾನು ಬಂದಾಗ, ಬೆಂಗಳೂರಿಂದ ಬಂದಾಗ ಬೈ ಚಾನ್ಸ್ ಉಳ್ಕೊಳ್ಬೇಕು ಅಂತಂದ್ರೆ ಒಂದು ಸ್ಟೇ ಮಾಡಕ್ಕೆ ಒಂದು ಜಾಗ ಬೇಕಿತ್ತು. ಅದಕ್ಕಾಗಿ ಒಂದು ಸಿಮೆಂಟ್ ಬ್ರಿಕ್ ನಲ್ಲಿ ಇದು ಫ್ರಂಟ್ 20 by 10 ಡೈಮೆನ್ಷನ್ ಒಂದು ಸಿಮೆಂಟ್ ಬ್ರಿಕ್, ಒಂದು 6 ಇಂಚ್ ಇಟ್ಕೆದು ಸಿಮೆಂಟ್ ಬ್ರಿಕ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ಎತ್ತರ 15 ಅಡಿ, 20 by 10.
ಹ್ಞೂ
ಸೊ ಇಲ್ಲಿ ನಾವು ಆಕ್ಚುಲಿ ಸ್ಟಾರ್ಟರ್ ಬೋರ್ಡ್ ಎಲ್ಲ ಇಟ್ಕೊಂಡು, ಸೊ ಸ್ವಲ್ಪ ಒಂದು ಕಾರ್ನರ್ ಅಲ್ಲಿ ಅಡಿಗೆ ಮಾಡ್ಕೊಳ್ಳೋಕ್ಕೂ ಜಾಗ, ಮಲ್ಕೊಳ್ಳೋಕ್ಕೂ ಜಾಗ ಮಾಡ್ಕೊಂಡು ಕಂಟಿನ್ಯೂ ಮಾಡಿದ್ವಿ.
ಓಕೆ.
ಸೊ ನಾನು ಯಾವಾಗ ಇಲ್ಲಿಗೆ ಕಂಪ್ಲೀಟ್ ಆಗಿ ಶಿಫ್ಟ್ ಆಗ್ಬೇಕು ಅಂತ ಪ್ಲಾನ್ ಮಾಡಿದ್ನು, ಕೆಲಸ ಎಲ್ಲ ರಿಸೈನ್ ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡ್ಬೇಕು ಅಂತ ಅಂದಾಗ ಮನೆ ಕಟ್ಕೋಬೇಕು, ಹಿಂದಗಡೆ ಕಟ್ಕೋಬೇಕಾಯ್ತು. ಸೊ ಅದಕ್ಕೋಸ್ಕರನೇ ಮುಂಚಿತವಾಗಿ ನಾನು ಫುಲ್ ಲಿಂಟಲ್ ಹಾಕ್ಸಿ ಇಲ್ಲಿ ಓಪನಿಂಗ್ ಹಿಂದೆಗಡೆ ಕಟ್ಕೊಳ್ಳೋಕೆ ಅಂತ ಜಾಗನೂ ಬಿಟ್ಕೊಂಡಿದ್ದೆ, ಅದನ್ನ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸೊ ಬನ್ನಿ ಒಳಗಡೆ. ಸೊ ಬೇಸಿಕಲಿ ಇಲ್ಲಿ ಬರ್ಬೇಕಾದಾಗ ನಂಗೆ ಒಂದಿನ ತಲೆನಲ್ಲಿ ಏನಿತ್ತು ಅಂತಂದ್ರೆ, ನಾನು ಸೇವಿಂಗ್ಸ್ ನಲ್ಲಿ ಮನೆ ಕಟ್ತಾ ಇರೋದ್ರಿಂದ ಆದಷ್ಟು ಲೋ ಕಾಸ್ಟ್ ಹೌಸ್ ಆಗಿರ್ಬೇಕು, ಆಮೇಲೆ ಮಣ್ಣಿನ ಮನೆ ಆಗಿರ್ಬೇಕು ಅಂತ ಅದೊಂದು ಆಸೆ ಇತ್ತು. ಜೊತೆಗೆ ನಂಗೆ ತೊಟ್ಟಿ ಮನೆ ತುಂಬಾ ಇಷ್ಟ ಆಯ್ತು. ಲೈಫಲ್ಲಿ ಅಟ್ಲೀಸ್ಟ್ ಒಂದು ತೊಟ್ಟಿ ಮನೆನಾದ್ರೂ ಮಾಡ್ಕೋಬೇಕು, ಅದರಲ್ಲಿ ಬದುಕಬೇಕು ಅಂತ.
ಓಕೆ.
ಸೊ ಹಾಗಾಗಿ ಹುಡುಕ್ತಾ ನಾನು ಏನೇನು ಮೆಟೀರಿಯಲ್ಸ್ ಅಂತ ಹುಡುಕ್ತಾ ಇದ್ದಾಗ ಫಸ್ಟ್ ನನಗೆ ಕಂಡು ಬಂದಿದ್ದು ರ್ಯಾಮ್ಡ್ ಬ್ರಿಕ್ಸ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ರ್ಯಾಮ್ಡ್ ಮಡ್, ಮಣ್ಣನ್ನ ಕುಟ್ಟಿ ಕುಟ್ಟಿ ಗೋಡೆ ಕಟ್ತಾರೆ. ಹಿಂದಿನ ಕಾಲದಲ್ಲಿ ಕಟ್ತಿದ್ರು, ಒಂದಡಿ ಗೋಡೆ ಇರೋದು.
ಹ್ಞೂ ಓಕೆ.
ಸೊ ಆ ತರದ ಲೇಬರರ್ಸ್ ಇಲ್ಲೆಲ್ಲೂ ಸಿಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಾನು ಫೇಸ್ಬುಕ್ ಅಲ್ಲೆಲ್ಲ ಹುಡುಕಿದಾಗ ಈ ಮಂಗಳೂರಿನಲ್ಲಿ ಸಾರೋ ಸಾಲಿಡ್ ಬ್ಲಾಕ್ಸ್ ಅಂತ ಒಂದು ಇಟ್ಕೆ, 8 ಇಂಚ್ ಇಟ್ಕೆ, ಇದು ಮೇಲ್ ಫಿಮೇಲ್ ಜಾಯಿಂಟ್ ಇರುತ್ತೆ, ಇಂಟರ್ಲಾಕಿಂಗ್ ಬ್ರಿಕ್ಸ್, ಕಂಪ್ಲೀಟ್ ಮಣ್ಣಲ್ಲಿ ಮಾಡಿರೋದು, ಅದು ಸಿಕ್ತು.
ಹ್ಞೂ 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 ಹ್ಞೂ
ಅದನ್ನ ನೋಡ್ಕೊಂಡು ಅದನ್ನೇ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಈ ಮನೆ ಕಟ್ಟಕ್ಕೆ ಶುರು ಮಾಡಿದ್ವಿ.
ಓಕೆ
ಸೊ ಈ ವರಂಡ ತರ ಮಾಡ್ಕೊಂಡು, ಹಳೇದು ಶೆಡ್ ಇತ್ತಲ್ಲ, so ಅದನ್ನ ಓಪನ್ ಮಾಡ್ಕೊಂಡು ಅದನ್ನ ವರಂಡ ತರ ಮಾಡ್ಕೊಂಡು ಎಂಟ್ರೆನ್ಸ್ ಹಂಗೆ continue ಮಾಡ್ಕೊಂಡ್ವಿ.
okay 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 ಓಕೆ. ಸೊ ಈಗ ನಾವಿಲ್ಲೇನು ನಿಂತಿದ್ದೀವಿ, ಇದು ಹಳೆ ಪೋರ್ಷನ್.
ಇದು ಹಳೆ ಪೋರ್ಷನ್, ಸಿಮೆಂಟ್ ಬ್ರಿಕ್ ಅಲ್ಲಿ ಕಟ್ಟಿರುವಂತ ಪೋರ್ಷನ್ ಇದು.
ಓಕೆ ಓಕೆ ಓಕೆ. ಇಲ್ಲೊಂದು ಅಟ್ಟನ್ನು ಮಾಡ್ಕೊಂಡಿದ್ದೀರಿ.
ಅಟ್ಟ ಇದೆ. ಹೌದು ಹೌದು.
ಓಕೆ.
ಏನೇ ಸಾಮಾನುಗಳೇನೇ ಮಿಕ್ಕಿ ತೆಂಗಿನಕಾಯಿ ಅದು ಇದೆಲ್ಲ ಹಾಕೊಳ್ಳೋಕೆ ಅಂತ ಮೇಲ್ಗಡೆ ಅಟ್ಟ ಮಾಡ್ಕೊಂಡಿದೀವಿ.
ಹ್ಞೂ ಓಕೆ. ಸೊ ಇಲ್ಲಿಂದ ಮುಂದುವರೆದ್ರೆ ನೀವು ಹೊಸದಾಗಿ ಜಾಯಿನ್ ಮಾಡಿರುವಂಥ ಮಣ್ಣಿನ ಇಟ್ಟಿಗೆ ತೊಟ್ಟಿ ಮನೆ.
ಮಣ್ಣಿನ ಇಟ್ಟಿಗೆನಲ್ಲಿ ಕಟ್ಟಿರೋದು. ಹೌದು, ಹೊಸದಾಗಿ ಕಟ್ಟಿರುವಂತ ಮನೆ. ಹೌದು ಹೌದು.
ಓಕೆ. ಭಾಳ ಸುಂದರವಾಗಿದೆ, ಭಾಳ ವಿಶಾಲವಾಗಿದೆ ಮತ್ತು ಒಳ್ಳೆ ಗಾಳಿ ಬೆಳಕು ವೀಕ್ಷಕರೇ. ಸೊ
ಸೊ ಇನ್ನೊಂದೇನಂದ್ರೆ, ಇಲ್ಲಿಗೆ ಬಂದಾಗ ನನ್ನ ತಲೆನಲ್ಲಿ ಇದ್ದಿದ್ದು ಅಂದ್ರೆ ಇಲ್ಲಿ ಟಿವಿ ಇರಬಾರ್ದು, ಫ್ರಿಡ್ಜ್ ಇರಬಾರ್ದು ಅಂತ.
ಓಕೆ
ಸೊ ಇದೆರಡು ಅವಾಯ್ಡ್ ಮಾಡಬೇಕು ಅಂತ. ಸೊ ಟಿವಿ ಬದಲು ಏನ್ ಮಾಡಿದ್ವಿ, ನಾವು ಕಂಪ್ಯೂಟರ್ ಇಟ್ಕೊಂಡ್ವಿ. ಸೊ ಮಕ್ಳೇನಿದ್ರು ನೋಡ್ಬೇಕಿದ್ರೆ ನಮ್ಗೇನ್ ಇಷ್ಟ ಇದೆಯೋ ಅದನ್ನ ಇಂಟರ್ನೆಟ್ ಇಂದ ನೋಡ್ಬೋದು.
ಓಕೆ.
ಸೊ ಅದು ನಮ್ಮನ್ನ ಡ್ರೈವ್ ಮಾಡಲ್ಲ.
ಹ್ಞೂ
ಫ್ರಿಡ್ಜ್ ಬದಲು ಇಲ್ಲಿ
ಓ ವಾವ್.
ನೆಲಮಾಳಿಗೆಯಲ್ಲಿ ಇಟ್ಕೊಂಡಿದೀವಿ.
ಸೊ ದೇಸಿ ಫ್ರಿಡ್ಜ್ ಇದು.
ಹೌದು ಹೌದು, ದೇಸಿ ಫ್ರಿಡ್ಜ್.
ಓಕೆ ಓಕೆ.
ಸೊ ಇಲ್ಲಿ ಮರಳಿದೆ, ಸುತ್ತ ಮರಳು ಮಡಕೆ ಇದೆ.
ಓ, ವೆರಿ ನೈಸ್.
ಸೊ ಇದರಲ್ಲಿ ಏನೇ ತರಕಾರಿ, ಹಣ್ಣು, ಹೂವುಗಳು ಇಟ್ಕೊಂಡ್ರೆ ಆಲ್ಮೋಸ್ಟ್ ಒಂದು ವಾರದವರೆಗೂ ಫ್ರೆಶ್ ಆಗಿರುತ್ತೆ ಇದರಲ್ಲಿ.
ಓ ಹಾಂ ಹಾಂ. ಓಕೆ
ಸೊ ಆದಷ್ಟು ನಾವು ಅವಾಯ್ಡ್ ಮಾಡ್ತೀವಿ. ಈ ಹಬ್ಬ ಹುಣ್ಣಿಮೆ ಬಂದಾಗ ಹೂವುಗಳು ಇಟ್ಕೋಬೇಕಾಗುತ್ತೆ, ಅದೊಂದನ್ನು ಇಟ್ಕೋತೀವಿ.
ಓಕೆ ಓಕೆ ಓಕೆ.
ಸೊ ತರಕಾರಿಗಳನ್ನ ನಾವು ಏನೇನು ಬೆಳಿತೀವಿ ಅದು ಅವಾಗಿದ್ದಾಗ ಯೂಸ್ ಮಾಡ್ಕೊಳ್ಳೋದು, ಆ ಥರ ಮಾಡ್ಕೋತೀವಿ.
ಹ್ಞೂ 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 ಹ್ಞೂ
ಸೊ ಇದು ಮನೆ, ಇದು ಹಾಲು.
ಓಕೆ
ಸೊ ಇದು ತೊಟ್ಟಿ. ಏನಂತ ಅಂದ್ರೆ ಒಂದು ರೈನ್ ವಾಟರ್ ಹಾರ್ವೆಸ್ಟಿಂಗು ಮಾಡ್ಬೇಕಾಗಿತ್ತು, ಆಮೇಲೆ ಮನೆ ಒಳಗಡೆ ನೀರು ಬರೋ ತರನು ಇರ್ಬೇಕಾಗಿತ್ತು, ಅದೊಂದಿತ್ತು ಆಸೆ. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ, ಜೊತೆಗೆ ಮಕ್ಕಳಿಗೂ ಒಂದು ಸ್ವಿಮ್ಮಿಂಗ್ ಪೂಲು ಹಾಕ್ಬೇಕು.
ಓಕೆ ಓಕೆ.
ಸೊ ಹಾಗಾಗಿ ಆಲ್ ಇನ್ ಒನ್ ಇದು. ಸೊ ಇಲ್ಲಿ ಸಮ್ಮರ್ ಅಲ್ಲೆಲ್ಲ ಮಕ್ಕಳು, ನನ್ನ ಮಕ್ಕಳು, ಅಣ್ಣನ ಮಕ್ಕಳೆಲ್ಲ ಒಂದು ಸ್ವಿಮ್ಮಿಂಗ್ ಎಲ್ಲ ಮಾಡ್ಕೋತಾರೆ.
ವಾವ್. ಓಹೋ ಓ
ಸೊ ಮಳೆ ನೀರು ಬಂದಿದ್ದು ಕಲೆಕ್ಟ್ ಆಗುತ್ತೆ, ಓವರ್ಫ್ಲೋ ಆಗಿದ್ದು ಜಮೀನ್ಗೆಲ್ಲ ಹೋಗುತ್ತೆ.
ಓಕೆ
ಸೊ ಜೊತೆಗೆ ಒಂದು ಫೌಂಟೇನ್ ಅನ್ನು ಹಾಕೊಂಡಿದ್ವಿ, ಸೊ ಎಲ್ಲ ಅಸ್ಥೆಟಿಕ್ ವ್ಯಾಲ್ಯೂನು ಬರ್ಲಿ ಅಂತ.
ಓಕೆ
ಸೊ ಇದು ತೊಟ್ಟಿ. ಇದರಿಂದ ಅಡ್ವಾಂಟೇಜ್ ಏನಂದ್ರೆ ನಮ್ಗೆ ಹೊರಗಿದೀವೋ ಮನೆ ಒಳಗಿದೀವೋ ಏನೋ ವ್ಯತ್ಯಾಸ ಅನ್ಸಲ್ಲ.
ಓಕೆ.
ಸೊ ಇನ್ನೊಂದೇನಂದ್ರೆ ಇದು ನಾನು ಆಕ್ಚುಲಿ ಮಂಗಳೂರು ಟೈಲ್ಸ್ ಹಾಕ್ಸೋಣ ಅಂತ ಪ್ಲಾನ್ ಮಾಡಿದ್ದೆ ಫಸ್ಟ್.
ಹಾಂ. ಓಕೆ.
ಸೊ ಬಟ್ ಏನಂದ್ರೆ ಇದು ಜಮೀನಲ್ಲಿ ಇರೋದ್ರಿಂದ ಹೆಚ್ಚು ಕಮ್ಮಿ ಒಂದು 3 ಟೈಲ್ಸ್ ನೀವು ತೆಗೆದ್ಬಿಟ್ರೆ ಒಬ್ರು ಆರಾಮಾಗಿ ಇಳ್ಕೊಂಡ್ ಬಂದ್ಬಿಡ್ಬೋದು.
ಓ
ಆ ಸೇಫ್ಟಿ ಕನ್ಸರ್ನ್ ಒಂದಿತ್ತು ನನಗೆ, ಯಾಕಂದ್ರೆ ನಾವು ದೂರ ಅಕ್ಕಪಕ್ಕ ಮನೆಗಳು ಯಾವುದೂ ಇಲ್ಲ, ಊರಲ್ಲಿದ್ರೆ ಅಟ್ಲೀಸ್ಟ್ ಪರವಾಗಿಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಜಮೀನಲ್ಲಿ ಇರೋದ್ರಿಂದ ಅದರಿಂದ ಹಾಗಾಗಿ ಈ ಶೀಟ್ಸೇ ಹಾಕಿದ್ವಿ.
ಓಕೆ.
ಬಟ್ ಶೀಟ್ ಹಾಕಿದ್ರೆ ಒಂದು ಸ್ವಲ್ಪ ಶೆಕೆನೂ ಆಗುತ್ತೆ. ಸೊ ಅದರಿಂದ ಏನ್ ಮಾಡಿದ್ವಿ, ಫಸ್ಟ್ it all went. ನಾನು ಕಟ್ತಾ ಮನೆ ಹೆಂಗ್ ಕಟ್ಟಿದ್ದು ಅಂದ್ರೆ ಅದು ಹೆಂಗ್ ಹೆಂಗ್ ಬರುತ್ತೋ ಆ ಥರ ಸಾಲ್ವ್ ಮಾಡ್ಕೋತಾ ಅದೇ ಪ್ರಾಬ್ಲಮ್ಸ್ ಬಂದಂಗೆ.
ಓಕೆ.
ಸೊ ಇದಕ್ಕೆ ಏನೋ ಒಂದು 15 ಅಡಿ ಹೈಟ್ ಮಾಡಿದೀವಿ ಅಟ್ಲೀಸ್ಟ್, ಅದರಿಂದ ಸ್ವಲ್ಪ ಟೆಂಪರೇಚರ್ ಕಮ್ಮಿ ಆಗಲಿ, ಜೊತೆಗೆ ಇದು ಮಣ್ಣಿನ ಇಟ್ಟಿಗೆ ಇರೋದ್ರಿಂದ ಸೊ ಅದು ಮ್ಯಾನೇಜ್ ಆಗುತ್ತೆ. ಹಂಗೂ ಎಕ್ಸೆಸ್ ಆಗಿದ್ದು ಏನ್ ಮಾಡಿದ್ವಿ, ಇಲ್ಲಿ ರೂಫಿಂಗ್ ಸ್ಲೋಪ್ ಮಾಡಿರೋ ಕಡೆ ಒಂದ್ ಸ್ವಲ್ಪ ಗ್ಯಾಪ್ ಬರುತ್ತೆ, ಇಟ್ಟಿಗೆ ಟೇಪರ್ ಆಗಿ ಗ್ಯಾಪ್ ಬರುತ್ತೆ.
ಹ್ಞೂ
ಸೊ ಅಲ್ಲಿ ಆ ಗ್ಯಾಪ್ಗೆ ಸುಮ್ಮನೆ ಹಂಗೆ ಡೈರೆಕ್ಟ್ ಸಿಮೆಂಟ್ ಫಿಲ್ ಮಾಡೋದ್ ಬದಲು ಸುತ್ತ ಟೈಲ್ಸ್ ಇಟ್ಬಿಟ್ಟಿದೀವಿ.
ಓಕೆ ಓಕೆ ಓಕೆ.
ಸೊ ಟೈಲ್ಸ್ ಇಟ್ಬಿಟ್ಟು ಅದಕ್ಕೆ ಮೆಶ್ ಹಾಕ್ಬಿಟ್ಟಿದೀವಿ.
ಹೌದು, ನೋಡೋಣವಾ ಇದಲ್ಲ.
ಹಾ, ಸೊ ಅದರಿಂದ ಏನಾಗುತ್ತೆ, ಕ್ಲೀನಾಗಿ ವೆಂಟಿಲೇಷನ್ ಆಗುತ್ತೆ.
ಓಕೆ
ಸೊ ಬಿಸಿ ಗಾಳಿ ಎಲ್ಲ ಹೊರಗಡೆ ಹೋಗುತ್ತೆ.
ಓಕೆ ಓಕೆ
ಸೊ ಅದೊಂದು ಅಡ್ವಾಂಟೇಜ್. ಆಮೇಲೆ ಇನ್ನೊಂದೇನಂದ್ರೆ, ಆದಷ್ಟು ನಾನು ಕಾಸ್ಟ್ ಬಗ್ಗೆ ನಾನು ಯೋಚನೆ ಮಾಡ್ತಿದ್ರಿಂದ ಆದಷ್ಟು ಕಮ್ಮಿ ವಾಲ್ಸ್, ಸೊ ಎಲ್ಲೆಲ್ಲಿ ನೆಸೆಸಿಟಿ ಇದೆಯೋ ಅಲ್ಲಿ ಮಾತ್ರ ವಾಲ್ಸ್ ಅಂತ ಮಾಡ್ಕೊಂಡಿದ್ದೀನಿ.
ಓಕೆ. ಹ್ಞೂ ಹ್ಞೂ ಓಕೆ
ಸೊ ಇಲ್ಲಿ ದೇವ್ರ ಮನೆ ಇದೆ, ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ದೇವ್ರ ಮನೆ ಇದೆ. ಸೊ ಅದಕ್ಕೊಂದು ವಾಲ್ಸ್ ಇದೆ, ಪೂರ್ತಿ 10 by 12 ದೇವ್ರ ಮನೆ ಮಾಡ್ಕೊಂಡಿದ್ದೀನಿ.
okay okay okay.
So kitchen, open kitchen.
Open kitchen, yes.
So ನಾವು ಇದು ಡೈನಿಂಗ್ ಹಾಲ್ ಇದು.
ಹ್ಞೂ
ಸೊ ಇಲ್ಲಿ ಡೈನಿಂಗ್ ಹಾಲ್, ನಾವೆಲ್ಲ ಕೆಳಗೆ ಕೂತು ಊಟ ಮಾಡೋದು.
okay
but age ಆಗಿರೋರು ಬಂದ್ರೆ ಕೂತ್ಕೊಳ್ಳೋಕೆ ಮಾಡಕ್ಕೆ ಅಂತ ಅಲ್ಲಿ ಟೇಬಲ್ ತರ ಮಾಡ್ಕೊಂಡ್ರೆ ಅದು ಒಂಥರ wall partition ತರನೂ ಆಗುತ್ತೆ, ಟೇಬಲ್ dining table ಆಗುತ್ತೆ.
okay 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 okay
so ಕಿಚನ್ಗೂ ಡೈನಿಂಗ್ ಹಾಲ್ಗೂ ಸಪರೇಷನ್ ಆದಂಗೂ ಕಾಣುತ್ತೆ.
ಓಕೆ
ಸೊ ಇದು ಒಂಥರ ಸಿಟ್ಔಟ್ ಏರಿಯಾ ತರ, ನಮ್ಮ ಮಕ್ಕಳು ಸ್ಟಡಿ ಮಾಡ್ಕೊಳ್ಳೋಕೆ, ಅದು ಜೊತೆಗೆ ಉಯ್ಯಾಲೆನೂ ಹಾಕೊಂಡಿದೀವಿ.
okay okay
so ಅಲ್ಲಿ ಕೂತ್ಕೊಂಡ್ರೆ ಅಟ್ಲೀಸ್ಟ್ ಫ್ರಂಟ್ ಪೂರ್ತಿ ಮಳೆಗಳೇ ಬಂದಾಗ ಕ್ಲೀನ್ ಆಗಿ ಕಾಣಲಿ ಅಂತ.
ಓಕೆ
ಸೊ ಅದು ಬಿಟ್ಟರೆ ಇದು ರೂಮ್, ಮಾಸ್ಟರ್ ಬೆಡ್ರೂಮ್ ಇದೆ ಇಲ್ಲಿ 14 by 15 master bedroom ಇದೆ, ಅದಕ್ಕೂ ಒಂದು ಸಪರೇಟ್ ಪಾರ್ಟಿಷನ್ ಇದೆ.
okay ಓಕೆ
ಇಲ್ಲೊಂದು ಇದು ಗೆಸ್ಟ್ ರೂಮ್, ಇದು ಮತ್ತೆ 10 by 12 ಇದೇ ಡೈಮೆನ್ಷನ್, ದೇವರ ಮನೆ ಡೈಮೆನ್ಷನ್ ಒಂದು ಗೆಸ್ಟ್ ರೂಮ್ ಇದೆ.
okay ಓಕೆ
ಇದೆರಡರ ಮಧ್ಯೆ ಎರಡು ಬಾತ್ರೂಮ್ ಇದೆ, attach bathroom.
okay
So 5 by 10 dimension ಎರಡು ಅಟ್ಯಾಚ್ ಬಾತ್ರೂಮ್ ಇದೆ.
okay.
So guest room ಒಂದು ಬಾತ್ರೂಮ್, ಇದಕ್ಕೊಂದು ಬಾತ್ರೂಮ್.
Right.
So ಇಷ್ಟೇ ಬ್ರಿಕ್ಸ್ ಇರೋದು.
ಹಾಂ.
ಸೊ ಹಾಗಾಗಿ ನಮ್ಗೆ ಎಷ್ಟು ವಾಲ್ ರಿಡಕ್ಷನ್ ಆಗುತ್ತೆ, ಕಾಸ್ಟು ಸೇವ್ ಆಗುತ್ತೆ, ಜೊತೆಗೆ ಜಾಗನೂ ದೊಡ್ಡದಂಗೆ ಅನ್ಸುತ್ತೆ ನಮ್ಗೆ.
ಹ್ಞೂ ಹ್ಞೂ ಓಕೆ.
ಸೊ
ಸೊ ನೆಲಕ್ಕೆ ನೀವು red oxide ಬಳಸಿದ್ದೀರಿ.
ಹೌದು, ಕಂಪ್ಲೀಟ್ red oxide flooring.
ಓಕೆ
ಇದರಿಂದ ನಮ್ಗೆ ಆಕ್ಚುಲಿ ಕಾಸ್ಟ್ ಸೇವ್ ಆಗುತ್ತೆ.
ಓಕೆ.
ಸೊ ನೀವು ಮಾರ್ಬಲ್ಲೇ ಹಾಕ್ಸ್ತೀರಾ ಅಥವಾ ಸೆರಾಮಿಕ್ ಟೈಲ್ಸ್ ಹಾಕ್ಸ್ತೀರಾ, ಗ್ರಾನೈಟ್ ಹಾಕ್ಸ್ತೀರಾ ಅಂದ್ರೆ ಅದ್ರ ಮೆಟೀರಿಯಲ್ ಕಾಸ್ಟ್ ಆಗೇ ಆಗುತ್ತೆ.
ಹ್ಞೂ ಹ್ಞೂ
ಅದ್ರಲ್ತಂತೆ ಲೇಬರ್ ಚಾರ್ಜಸ್ ಅದು ಎಲ್ಲ ಸೇರಿದ್ರೆ ನಿಮ್ಗೆ ಇನ್ನೂ ಅಡಿಷನಲ್ ಒಂದು 5-6 ಲ್ಯಾಕ್ಸ್ ಎಕ್ಸ್ಟ್ರಾ ಆಗ್ಬಿಡುತ್ತೆ.
ಹ್ಞೂ ಓಕೆ. ಮತ್ತಿದು ಹೆಲ್ತ್ ಅಂತ ಕೇಳಿದ್ದೀನಿ ನಾನು. ಹ್ಞೂ ಹ್ಞೂ ಹಾಂ.
ತುಂಬಾ ತುಂಬಾ ಹೆಲ್ದಿ ನಿಮ್ಗೆ. ಆ ಥಂಡಿ ಬರೋದು ಆ ಥರದ್ದು ಏನೂ ಬರಲ್ಲ ನಿಮ್ಗೆ.
ಓಕೆ.
ಸೊ ಬೇಸಿಗೆನಲ್ಲಿ ನಿಮ್ಗೆ ಆರಾಮಾಗಿರುತ್ತೆ, ಕೂಲ್ ಆಗಿರುತ್ತೆ.
ಹಿಮ್ಮಡಿ ನೋವು ಬರೋದು, ಕಾಲು ನೋವು ಬರೋದು. ಓಕೆ. ಕೂಲಾಗಿ.
ಚಳಿಗಾಲದಲ್ಲಿ ನಿಮ್ಗೆ ನೀವು ಹೇಳ್ದಂಗೆ ಹಿಂಡಿ ನೋವು, ಮಂಡಿ ನೋವು ಅದೆಲ್ಲ ಯಾವ ತಾಪತ್ರಯನೂ ಇರಲ್ಲ.
ಹ್ಞೂ ಬರೋದಿಲ್ಲ. ಓಕೆ
ಸೊ ತುಂಬಾ ಸೇಫ್ ಆಗಿರುತ್ತೆ ಇದು.
ಓಕೆ ಸರ್, ಇವೆಲ್ಲ mud blocks, no ಪ್ಲಾಸ್ಟರಿಂಗ್, interlocking mud blocks.
ಹೌದು, ಇದರಲ್ಲಿ ಏನಂದ್ರೆ ನಿಮಗೆ Interlocking bricks.
ಹಾಂ
ಸೊ ಇದರಲ್ಲಿ ಅಂದ್ರೆ ಏನಂತ ಮೇನ್ ಏನ್ ಮಾಡ್ತೀವಿ ಅಂದ್ರೆ ಸಿಮೆಂಟ್ ತಿಳಿ, ಸಿಮೆಂಟ್ಗೆ ನೀರು ಮಿಕ್ಸ್ ಮಾಡ್ಕೊಂಡು ಬ್ರಷ್ ನಲ್ಲಿ ಸುಮ್ಮನೆ ಪೇಂಟ್ ತರ ಹಚ್ಚೋದಷ್ಟೇ.
ಹ್ಞೂ ಹಾಂ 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 ಓಕೆ ಹಾಂ
ಎಲ್ಲೆಲ್ಲಿ ಲಾಕಿಂಗ್ ಆಗುತ್ತೋ ಅಲ್ಲಿ ಬ್ರಷ್ ತರ ಪೇಂಟ್ ತರ ಹಚ್ಚೋದು. ಸೊ ಮೇನ್ ಏನಂದ್ರೆ ಇದ್ರದ್ದು ಲೋಡ್ ಬಿದ್ದಷ್ಟು ಸ್ಟ್ರೆಂತ್ ಜಾಸ್ತಿ.
ಓಕೆ.
ಸೊ ಎಷ್ಟು ಲೋಡ್ ಬೀಳುತ್ತೋ ಸ್ಟಿಫ್ ಆಗಿ ಕೂತ್ಕೊಳ್ಳುತ್ತೆ, ಲಾಕು ಜಾಯಿಂಟ್ಸ್ ಎಲ್ಲ ಶೇಕ್ ಆಗಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಲೋಡ್ ಇಲ್ಲ ಅಂದ್ರೆ ಸ್ವಲ್ಪ ಹಿಂಗೆ ಹಿಂಗೆ ಅಲ್ಲಾಡೋ ಚಾನ್ಸಸ್ ಇರುತ್ತೆ.
ಹ್ಞೂ
ಸೊ ಎಷ್ಟು ಲೋಡ್ ಬೀಳುತ್ತೋ ಅಷ್ಟು it be more strength.
ಓ, ನಿಮಗೆ ಈ ಒಂದು ಮನೆ ಕಟ್ಟಲಿಕ್ಕೆ ಎಷ್ಟು ಟೈಮ್ ತಗೊಳ್ತು ಸರ್?
ಆಕ್ಚುಲಿ ನನಗೆ ಒಂದು 5ರಿಂದ 6 ತಿಂಗಳಾಯ್ತು.
ಓಕೆ.
ಕರೆಕ್ಟಾಗಿ ಇದನ್ನ ಕಟ್ತೀವಿ ಅಂದ್ರೆ 2.5 ಮಂತ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೋದು ಈ ಕಾನ್ಸೆಪ್ಟ್ ಅಲ್ಲಿ.
ಹಾಂ ಓಕೆ.
ನಾನೇನ್ ಮಾಡ್ತಿದ್ದೆ ಅಂದ್ರೆ ಬರೀ ಫ್ರೈಡೇ ಸ್ಯಾಟರ್ಡೆ ಸಂಡೇ ಮಾತ್ರ ಕನ್ಸ್ಟ್ರಕ್ಷನ್ ಮಾಡಿಸ್ತಿದ್ದೆ ಇಲ್ಲಿ. ಯಾಕೆ ನಾನೇ ನಿಂತ್ಕೊಂಡು ಕಟ್ಸ್ತಾ ಇದ್ದಿದ್ರಿಂದ ನಾನು ಆಫೀಸ್ ಮುಗಿಸ್ಕೊಂಡು ಗುರುವಾರ ಬಂದು ಶುಕ್ರವಾರ ಶನಿವಾರ ಭಾನುವಾರ ಮಾತ್ರ ಇಲ್ಲಿ ಕಟ್ಸ್ತಾ ಇದ್ದೆ.
ಹಾಂ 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 ಓಕೆ
ಸೊ ಹಾಗಾಗಿ took up to 6 to 7 months.
ಓಕೆ. So ಆಗ ನೀವಿನ್ನೂ ಕೆಲಸದಲ್ಲಿದ್ದಿರಿ?
ಹೌದೌದು,
ನೀವು ಬೆಂಗಳೂರಿನಲ್ಲಿ ಯಾವ ಕಂಪನಿಯಲ್ಲಿದ್ದರು sir?
Philips Medical Systems.
Okay. So ಅದನ್ನು ನೀವು ಕಂಟಿನ್ಯೂ ಮಾಡಿಕೊಂಡೇ ಇಲ್ಲಿ ಕನ್ಸ್ಟ್ರಕ್ಷನ್ ಕೂಡ ಮಾಡ್ತಾ ಇದ್ರಿ, ವೀಕೆಂಡ್ constructions ಆಗ್ತಾ ಇತ್ತು.
ಹೌದು ಹೌದು ಹೌದು, ಹಾ, weekend construction, weekend construction, weekend farming.
ಹಾಗಾಗಿ ಸುಮಾರು Okay. So ಇವೆಲ್ಲ ಬ್ರೀದಿಂಗ್ ವಾಲ್ಸ್ ಅಲ್ವಾ?
ಹೌದು, ಹಾ. ಬಟ್ ಏನ್ ಇಂಪಾರ್ಟೆನ್ಸ್ ಅಂದ್ರೆ ಇದಕ್ಕೇನು ನಾವು ಪೇಂಟ್ ಹಚ್ಚೋದೇ ಆಗಲಿ ಪ್ಲಾಸ್ಟರಿಂಗ್ ಆಗಲಿ ಮಾಡಬಾರ್ದು, ಯಾಕಂದ್ರೆ ಆ ಪೋರ್ಸ್ ಕವರ್ ಆಗಬಾರ್ದು.
ಹಾಂ, ಮಾಡಬಾರ್ದು. ಹಾಂ, ಎಸ್, ಎಕ್ಸಾಕ್ಟ್ಲಿ,
ಆ ಮಣ್ಣಿಂದು ಬ್ರೀತಿಂಗ್ ಸ್ಪೇಸ್ನ ನಾವು ಬ್ಲಾಕ್ ಮಾಡಬಾರ್ದು.
ಬ್ಲಾಕ್ ಮಾಡಬಾರ್ದು. ಓಕೆ
ಸೊ ಇದೆಲ್ಲ ಬ್ರಿಕ್ ಆಸ್ it is, ಇದರಲ್ಲಿ ಏನೂ ಎಕ್ಸ್ಟ್ರಾ ಏನೂ ಮಾಡಿಲ್ಲ. ಸೊ ಏನಾದ್ರೂ ಒಂದು ವಾಟರ್ ಪ್ರೂಫಿಂಗ್ ಕೋಟಿಂಗ್ ಬರುತ್ತೆ ಅಲ್ಗಿಟೆಕ್ ಅಂತ.
ಓಕೆ. ಹ್ಞೂ ಹ್ಞೂ okay
ಸೊ ಅದು ಫಿಲಮ್ ತರ ಅಲ್ಲ, it gets dissolve inside mud. So it doesn't stop the breathing of the mud.
Okay ಓಕೆ.
So ಅದೊಂದು ಹಾಕಿದೆ ಅಷ್ಟೇ.
ಸರ್, ಗೋಡೆ ಮೇಲೆ ಭಾಳ ಸುಂದರವಾದ ಪೇಂಟಿಂಗ್ಸನ್ನು ನೋಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಇದು ನಮ್ಮ ತಂದೆಯವರು ಮಾಡಿರುವಂತ ಪೇಂಟಿಂಗ್ಸ್. ಸೊ ಅವರು is around 84 years.
ಆಹಾ, ಅವರನ್ನು ಕೂಡ ಕರಿಬೋದಾ ಒಮ್ಮೆ?
ಓ ಖಂಡಿತ ಖಂಡಿತ. ಇವ್ರು ನಮ್ಮ ತಂದೆಯವರು ಆರ್ ವೆಂಕಟೇಶ್ ಅಂತ.
ಓಕೆ
ಸೊ ಅವರು ಡೆಫೆಂಡಮ್.
ಓಕೆ. ಅವ್ರೇನು ಹೇಳ್ತಾ ಇದ್ದಾರೆ ಅಂತ ನೀವು?
ಅವರು Mysore ಲ್ಲಿ CTIನಲ್ಲಿ ಡಿಪ್ಲೊಮಾ ಮಾಡಿದ್ದು, ಫೈನ್ ಆರ್ಟ್ಸ್, ಕಾವಾ ಅಂತ ಇದೆಯಲ್ಲ ಫೈನ್ ಆರ್ಟ್ಸ್.
ಹಾಂ, ಓಕೆ
ಸೊ ಅವರು DRDOನಲ್ಲಿ ವರ್ಕ್ ಮಾಡ್ತಿದ್ದಿದ್ದು, LRD electronics and radar development ಅಂತ.
okay ಓಕೆ.
ಸೊ ಅಲ್ಲಿ painting, engineering designs, so postal displays, ಈಗ ಡಿಫೆನ್ಸ್ಗೆ ಅಂದ್ರೆ ಫ್ರಂಟಲ್ ಫಾರ್ವರ್ಡ್ ಪೋಸ್ಟಲ್ ಹೆಂಗೆ ಪ್ಲಾನಿಂಗ್ ಇರುತ್ತೆ ಅದ್ರದ್ದೆಲ್ಲಾನು ಆರ್ಟ್ ವರ್ಕ್ಸ್ ಮಾಡಿ ಪ್ಲಾನ್ ಮಾಡ್ತಿದ್ದವರು.
oh ಓಕೆ. ಓ, ವೆರಿ ಇಂಟ್ರೆಸ್ಟಿಂಗ್. ಓ, ಈ ಥರದೊಂದು ಕೆಲಸ ಇದೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ.
ಹೌದು, ಈಗೆಲ್ಲ ಕಂಪ್ಯೂಟರೈಸ್ ಮಾಡಿದ್ದಾರೆ, ಗ್ರಾಫಿಕ್ಸ್ ಮಾಡಿಟ್ಟಿದ್ದಾರೆ.
ಓ, ಈಗೆಲ್ಲ ಇದನ್ನು ಕಂಪ್ಯೂಟರ್ ಗ್ರಾಫಿಕ್ಸ್ನಲ್ಲಿ. ಹಾಂ, ಓಕೆ.
ಸೊ ಮುಂಚೆ ಇವ್ರು ಮಾಡ್ತಿದ್ದಾಗ it was complete dependent on him.
ಓಹೋ, ಸೊ ಇವರೇ ಪೇಂಟಿಂಗ್ ಮಾಡಿರೋದು ಇವೆಲ್ಲ.
ಇದೆಲ್ಲ ಅವರೇ ಮಾಡಿರೋದು.
ಓ, ಭಾಳ ಸುಂದರವಾಗಿದೆ ಸರ್. ಸೊ ಕಂಗ್ರ್ಯಾಚುಲೇಷನ್ಸ್ ನಿಮಗೆ ಸರ್, ವೆಂಕಟೇಶ್ ಅವರಿಗೆ. <laughs> ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಅಭಿನಂದನೆಗಳು ಮೊದಲನೇದಾಗಿ. ಸೊ ಅನ್ಸಂಗ್ ಹೀರೋ ಅಂತ ಹೇಳ್ಬೋದು ಸರ್ ನಿಮ್ಮನ್ನು, ಯಾಕೆಂದ್ರೆ ಎದುರುಗಡೆ ನೀವು ಕಾಣಿಸ್ಕೊಳ್ಳೋದಿಲ್ಲ.
ಹೌದೌದು ಸರ್, ನನ್ಗೆ ಅವರೇ ಇನ್ಸ್ಪಿರೇಷನ್.
ಸೊ ಹಿಂಬದಿಯಿಂದ ನೀವು. ಓಕೆ ಓಕೆ, ದೇಶಕ್ಕೋಸ್ಕರ ಭಾಳ ಕೆಲಸ ಮಾಡಿದ್ದೀರಿ ನೀವು. ಸೊ ಕಂಗ್ರ್ಯಾಚುಲೇಷನ್ಸ್. ಪೇಂಟಿಂಗ್ಸ್ ತುಂಬ ಸುಂದರವಾಗಿ ಬಂದಿದೆ.
<laughs> Thank you. ಇದೆಲ್ಲಿದ್ದು ಸರ್ ಇದು?
ಕಾಶಿ, ಕಾಶಿ.
ಕಾಶಿಯ ಒಂದು ರೋಡ್ ಸೈಡ್ ವ್ಯೂ ಇದು.
ಹಾ,
Wow, very nice. ವೀಕ್ಷಕರೇ, ಇಲ್ಲಿ ಕಿಚನ್ ಮತ್ತು ಡೈನಿಂಗ್ ಓಪನ್. ನಾರ್ಮಲಿ ಇದನ್ನು ನಾವು ಹೆಚ್ಚಿನ ತೊಟ್ಟಿ ಮನೆಗಳಲ್ಲಿ ಕಾಣ್ತೀವಿ. ತೊಟ್ಟಿಗೆ ಅದು ಓಪನ್ ಆಗಿ ಇರುತ್ತೆ, ಒಂಥರ ರಿಸಾರ್ಟ್ ನಲ್ಲಿ ಇರುವಂಥ ಫೀಲಿಂಗ್. ಅದು ಮಳೆಗಾಲದಲ್ಲಂತೂ ಬಹಳ ಸುಂದರವಾಗಿರ್ಬೇಕು ಇಲ್ಲಿ ಅಲ್ಲ?
ಹೌದೌದು, ತುಂಬಾ ಚೆನ್ನಾಗಿ. ಮಳೆಗಾಲದಲ್ಲಿ ಅಂದ್ರೆ ಇಲ್ಲಿ ಮಳೆ ಬರ್ತಿದ್ದಾಗ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದ್ರೆ, ಹೊರಗಡೆ ಇದೀವೋ ಮನೆ ಒಳಗಡೆ ಇದೀವೋ ಆ ಡಿಫ್ರೆನ್ಸೇ ಗೊತ್ತಾಗಲ್ಲ.
ಹಾಂ, ಓಕೆ ಓಕೆ ಓಕೆ.
ತುಂಬಾ ಚೆನ್ನಾಗಿ ಅನ್ಸುತ್ತೆ ಆಕ್ಚುಲಿ.
ಸೊ ಈಗಾಗಲೇ ಶ್ರೀ ರಮೇಶ್ ಅವರು ಹೇಳ್ದಂಗೆ ಇಲ್ಲಿ ಗೋಡೆಗಳು ತುಂಬ ಕಮ್ಮಿ, ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಬಳಸ್ಕೊಂಡಿದ್ದಾರೆ. ಹಾಗಾಗಿ ಸಂಪೂರ್ಣ ಇದು ಮನೆ ಓಪನ್ ಟು ಕೋರ್ಟ್ ಯಾರ್ಡ್. Sir, ನಮ್ಮ ವೀಕ್ಷಕರಿಗೆ ನಾನು ಹೇಳ್ದಂಗೆ ತೊಟ್ಟಿ ಮನೆಗಳ ಬಗ್ಗೆ ಬಹಳ ಆಸಕ್ತಿ.
ಹ್ಮ್ ಹ್ಮ್
ಸೊ ಕಡಿಮೆ ವೆಚ್ಚದ ತೊಟ್ಟಿ ಮನೆಗಳ ಬಗ್ಗೆ ತುಂಬಾನೇ ಕೇಳ್ತಿರ್ತಾರೆ.
ಹ್ಮ್
ಇದೆಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್?
ಸರ್, ಇದು 45 by 45, around 18 squares ಬರುತ್ತೆ.
ಹಾಂ ಹಾಂ, 18 ಸ್ಕ್ವೇರ್ಸ್. ಓಕೆ.
ಹೌದು.
ಈ 18 ಸ್ಕ್ವೇರ್ಸ್ ತೊಟ್ಟಿ ಮನೆ ಕಟ್ಟೋದಿಕ್ಕೆ ನಿಮಗೆ ಎಷ್ಟು ವೆಚ್ಚ ಬಿತ್ತು ಸರ್?
ಇದು ಆಕ್ಚುಲಿ ಒಂದು 6 ಇಯರ್ಸ್ ಆಯ್ತು ನಾನು ಕಟ್ಟಿ.
ಹಾಂ,
6.5 ಇಯರ್ಸ್ ಆಗ್ತಿದೆ ಈಗ. ಸೊ 6 ಇಯರ್ಸ್ ಮುಂಚೆ ನಾನು 13.5 ಲಕ್ಷದಲ್ಲಿ ಕಟ್ಟಿದ್ದಪ್ಪ ಇದು, 13.5 ಲ್ಯಾಕ್ಸ್.
13.5 ಲಕ್ಷ ಬಿತ್ತು. ಓಕೆ ಸರಿ. ಇದಕ್ಕೆ ಯಾರಾದರೂ ಇಂಜಿನಿಯರ್ಸ್ ಆಗಲಿ ಅಥವಾ ಆರ್ಕಿಟೆಕ್ಟ್ ಆಗಲಿ ಅವರದ್ದು ಸಹಾಯ ತಗೊಂಡಿದ್ದೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ನಾನೇ ಸ್ವತಃ ನಿಂತು ಡೈಲಿ ವೇಜ್ ಲೇಬರರ್ಸ್ ನಿಂತ್ಕೊಂಡು ಕಟ್ಸಿದ್ದು ಆಕ್ಚುಲಿ.
ನೀವೇ ಸ್ವತಃ ಇಂಜಿನಿಯರ್? <laughs> Okay okay,
so ನನಗೆ ಆ ಕಂಪನಿಯಿಂದ, ಬ್ರಿಕ್ ಕಂಪನಿಯಿಂದ ವಿಡಿಯೋಸ್ ಕಳ್ಸಿದ್ರು ಆಕ್ಚುಲಿ, ಹೆಂಗೆ ಲೇ ಮಾಡಬೇಕು ಬ್ರಿಕ್ಸ್ನ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನು ಕನ್ಸಿಡರ್ ಮಾಡಬೇಕು ಮಾಡೋದಕ್ಕೆ ಅಂತ ಅದನ್ನೆಲ್ಲ ಕನ್ಸಿಡರ್, ಅದನ್ನ ನೋಡ್ಕೊಂಡು ನಾನು ಕೆಲಸದವ್ರನ್ನ ಇಟ್ಕೊಂಡು ಮಾಡ್ಕೊಂಡು ಬಂದಿದ್ದು.
ಹಾಂ, ಓಕೆ ಓಕೆ, ಹಾಂ ಹಾಂ, ಓಕೆ. ಅನಂತರ ಈ ಮನೇಲಿ ನೀವು ಈ ಸಸ್ಟೈನಬಲ್ ಲಿವಿಂಗ್ ಅಂದರೆ ಸುಸ್ಥಿರ ಬದುಕು ಅಂತಾರಲ್ಲ, ಅದರ ಬೇರೆ ಬೇರೆ elements like rain water harvesting ಇರ್ಬೋದು, ಸೋಲಾರ್ ಎನರ್ಜಿ ಹಾರ್ವೆಸ್ಟಿಂಗ್ ಇವನ್ನೆಲ್ಲ ಬಳಸ್ಕೊಂಡಿದ್ದೀರಾ?
ಹೌದು ಹೌದು. ಮೇನ್ ಏನಂದ್ರೆ ಫಸ್ಟ್ ಸೋಲಾರ್ ಬಂದ್ರೆ ಈಗ ಹೆಚ್ಚು ಕಮ್ಮಿ ಒಂದು 4 months, 4 to 6 months ಮುಂಚೆ ಪವರ್ ಲೈನೇ ಇರ್ಲಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಬರೀ ಇದ್ರದ್ದು ಪವರ್ ಇತ್ತು ಅಷ್ಟೇ, ಮೋಟರ್ದು ಪಂಪ್ ಸೆಟ್ ಪವರ್ ಕೊಡ್ತಲ್ಲ ಅದು ಮಾತ್ರ ಇತ್ತು.
ಹಾಂ ಹಾಂ, ಓಕೆ.
ಈ ಫುಲ್ ಮನೆ ಪೂರ್ತಿ ನಮ್ದು 1 ಕಿಲೋವ್ಯಾಟ್ ಸೋಲಾರ್ ಪ್ಯಾನಲ್ ಇಂದ ನಡೀತಾ ಇರೋದು.
ಓ,
ಸೊ ಫ್ಯಾನೇ ಆಗ್ಲಿ, ಕಂಪ್ಯೂಟರೇ ಆಗ್ಲಿ, ವಾಷಿಂಗ್ ಮಿಷಿನೇ ಆಗ್ಲಿ, ಪ್ರತಿಯೊಂದನ್ನು 1 ಕಿಲೋವ್ಯಾಟ್ ಸೋಲಾರ್ ಪವರ್ ಅಲ್ಲೇ ನಡೀತಾ ಇರೋದು.
ಹ್ಞೂ ಹ್ಞೂ
ಸೊ ಕಂಪ್ಲೀಟ್ ಬೆಳಿಗ್ಗೆ ಸಾಯಂಕಾಲ ಎಲ್ಲ ಅದೇ.
ಓಕೆ ಓಕೆ,
6 ಮಂತ್ಸ್ ಮುಂಚೆ ಇಲ್ಲಿಂದ ಪಕ್ಕದಲ್ಲಿ ಒಬ್ರು ತೋಟದಲ್ಲಿ ಅವರು ಲೈನ್ ಎಳ್ಸ್ಕೊತಾ ಇದ್ರು.
ಹಾಂ, ಓಕೆ.
ಸೊ ನಾವು ಅವರು ಸೇರಿಸಿ then we just took the power line ಮಾಡ್ಕೋಬೇಕು, ಗ್ರಿಡ್ ಇಂದ ಕನೆಕ್ಷನ್ ತಗೊಂಡಿದ್ದು.
O O, so grid ಇದ್ದು ಕನೆಕ್ಷನ್ ತಗೊಂಡ್ರಿ ಅನಂತರ. ಓಕೆ
ಅದು it's for an emergency, by chance ಏನಾದರೂ ಬ್ಯಾಟ್ರಿ ಪ್ರಾಬ್ಲಮ್ ಆಯ್ತು, ಏನಾದ್ರು ಆಯ್ತು ಅಂತ ಮಾತ್ರ ಯೂಸ್ ಮಾಡ್ಕೋತೀವಿ.
okay, ಹ್ಞೂ,
ಅದ್ರಿಂದ ಅಂದ್ರೆ it's completely solar.
Okay. ವೀಕ್ಷಕರೇ, ನಮ್ಮ ಜೊತೆ ಶ್ರೀಮತಿ ಭಾಗ್ಯಶ್ರೀ ರಮೇಶ್ ಅವರಿದ್ದಾರೆ. ಸೊ ಅವರನ್ನು ಒಂದು ಒಪಿನಿಯನ್ ಕೇಳೋಣ ಈ ಮನೆಯಲ್ಲಿ ಅವರ ಬದುಕಿನ ಬಗ್ಗೆ.
ಮೇಡಮ್, ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. So open kitchen, open dining, open to courtyard.
ಹೌದು.
So ಹೇಗನ್ಸುತ್ತೆ ನಿಮಗೆ ಈ ಮನೆ?
ಅಂದ್ರೆ ಎಲ್ಲೂ ನಮ್ಗೆ ಸಪ್ರೇಟ್ ಆಗಿದೀವಿ ಅಂತ ಅನ್ಸಲ್ಲ ಮೇನ್ ಆಗಿ.
Okay okay.
So ಇಲ್ಲೇನೋ ಮಾತಾಡ್ತಾ ಇರ್ತಾರೆ, ಕೂತ್ಕೊಂಡಿರ್ತಾರೆ, ಯಾರೇ ಬಂದ್ರು ಇಲ್ಲಿ ಇಲ್ಲಿ ಎಲ್ಲಾ ಕಡೆನೂ ಇರ್ತಾರೆ. ಸೊ ಅಡ್ಗೆ ಮನೆಯಲ್ಲೂ ಇಲ್ಲೂ ಇರ್ತಾರಲ್ಲ.
ಓ,
ಸೊ ನಾವು ಸಪ್ರೇಟ್ ಆಗಿ ಅಡ್ಗೆ ಮನೇಲಿ ಏನೋ ಮಾಡ್ತಾ ಇದೀವಿ ಅಂತ ಅನ್ಸಲ್ಲ.
ಕರೆಕ್ಟ್. ಹಾಂ ಹಾಂ. ಆ ಲೋನ್ಲಿನೆಸ್ ಫೀಲಿಂಗೇ ಇಲ್ಲ ಅಲ್ಲ ಇಲ್ಲಿ?
ಸೊ ಎಲ್ಲಾರ್ ಜೊತೆನೆ ಇರಲ್ಲ ಇರಲ್ಲ ಇರಲ್ಲ.
ಇದೊಂಥರ ಫ್ಯಾಮಿಲಿಯಲ್ಲಿ ಬಾಂಡಿಂಗ್ ಇನ್ನಷ್ಟು ಇಂಪ್ರೂವ್ ಮಾಡ್ಕೊಳ್ಳೋದಿಕ್ಕೆ ಒಳ್ಳೇದಂತ ಈ ಥರದಕ್ಕೆ.
ಒಟ್ಟಿಗೆ ಒಂದೇ ಜಾಗದಲ್ಲಿ ಎಲ್ಲಾರು ಇರೋ ತರ ಅನ್ಸುತ್ತೆ.
ಓ,
ಸೊ ಮಾತಾಡ್ಕೊಂಡು ಅಡಿಗೆದು ಅಷ್ಟೇನೆ, ಏನಾದ್ರು ಮಾಡ್ಕೊಳ್ತಾ ಇದ್ರೆ ನಾವು ಮಾತಾಡ್ತಾನೆ ಮಾತಾಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ.
ಓಕೆ. ಹ್ಞೂ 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 ಹ್ಞೂ.
ಸೊ ಎಲ್ಲನೂ ನಾನ್ ಸಪ್ರೇಟ್ ಆಗಿ ಕೆಲಸ ಮಾಡ್ತಿದ್ದೀನಪ್ಪ, ಇವರೆಲ್ಲ ಸಪ್ರೇಟ್ ಆಗಿ ಕೂತ್ಕೊಂಡಿದ್ದಾರೆ, ಮಾತಾಡ್ತಿದ್ದಾರೆ, ಆ ತರ ಯಾವತ್ತೂ ಇದೆ ಅನ್ಸಲ್ಲ, ಬೇಜಾರ್ ಅನ್ಸಲ್ಲ ಮೇನ್ ಆಗಿ.
ಹಾಂ, ಓಕೆ ಓಕೆ ಓಕೆ.
ಆಮೇಲೆ ಒಂಥರ ಗಾಳಿ ಬೆಳಕು ಎಲ್ಲಾನು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ಮಳೆ ಬರ್ತಿದ್ದಾಗ ಎಷ್ಟೋ ಸಲ ಮಳೆ ನೋಡ್ಕೊಂಡು ಅಡ್ಗೆ ಮಾಡ್ತಾ ಇರ್ತೀವಿ.
ಓಕೆ
ಅದೆಲ್ಲ ಒಂಥರ ತುಂಬಾ ಎಲ್ಲ ಈಚೆ ಪ್ರಕೃತಿ ಜೊತೆನೆ ಇದ್ದೀವೇನೋ ಅಂತ ಅನ್ಸುತ್ತೆ.
ಓಕೆ. ಓ, ನಿಸರ್ಗದ ಒಂದು ಸಂಗೀತ ನಿಮಗೆ ಯಾವಾಗಲೂ ಕೇಳ್ತಾ ಇರುತ್ತೆ.
ಯಾವಾಗ್ಲೂ ಇರುತ್ತೆ. ಇಲ್ಲಿ ಎನರ್ಜಿ ಲೆವೆಲ್ಲೇ ಬೇರೆ ಇರುತ್ತೆ.
ಹೌದಾ?
ಎಲ್ಲೂ ಒಂಥರ ನಮ್ಗೆ ಗಾಳಿ ಬೆಳಕುದು ಕೊರತೆನೆ ಅನ್ಸಲ್ಲ.
ಹ್ಞೂ.
ಸೊ ಎಲ್ಲೂನು ಇದನ್ ಮಾಡ್ಬೇಕಪ್ಪ, ಲೈಟ್ ಹಾಕೋಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಏನೂ ಇದು ಅನ್ಸಲ್ಲ.
ಓಕೆ.
ರಾತ್ರಿ ಹೊತ್ತು ಮಾತ್ರ ನಮಗೆ ಆದಷ್ಟು ಬೇಕಾಗತ್ತೆ, ಇಲ್ಲಾಂದ್ರೆ ಸೂರ್ಯ ಇಲ್ದೆ ಮೋಡ ಇರೋಂತ ದಿವಸದಲ್ಲಿ ಮಾತ್ರ ಬೆಳಕಿಗೆ ಲೈಟ್ ಹಾಕೊಳ್ಬೇಕಾಗತ್ತೆ ಹೊರತು ಇಲ್ಲಾಂದ್ರೆ ಬೇಕಾಗದೇ ಇಲ್ಲ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಗಾಳಿ ಬೆಳಕು ತುಂಬಾ ಚೆನ್ನಾಗಿರೋದ್ರಿಂದ ಒಂಥರ ನಮ್ಗೆ ಆ ಎನರ್ಜಿ ಲೆವೆಲ್ ಯಾವಾಗ್ಲೂ ಜಾಸ್ತಿ ಇರುತ್ತೆ.
ಓಕೆ. ಸೊ ವಿಟಮಿನ್ ಡಿದು ಕೊರತೆ ಯಾವತ್ತಿಲ್ಲ.
ಮತ್ತೆ ಅವಾಗ ನಾವ್ ಈಚೆನೆ ಹೋಗ್ಬೇಕಂತೇನು ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ರೆ ಬಿಸಿಲು ಫುಲ್ ಇಲ್ಲೆಲ್ಲ ಬರುತ್ತೆ ಈ ಕಡೆಯಿಂದ.
ಅದೇ. ಓಕೆ ಓಕೆ.
ಸೊ ಒಂಥರ ಇದೊಂಥರ ನಾವು ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ ಆರೋಗ್ಯಕ್ಕೆ.
ಹಾಂ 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 ಹಾಂ.
ಇಲ್ಲೇ ಇಟ್ಕೊಂಡೇನೆ ಮನೆ ಒಳಗಡೆನೆ ಕೆಲಸ ಮಾಡ್ಕೊಂಡೆ ನಮ್ಗೆ ಅದ್ರ ಜೊತೆನೆ ಆರೋಗ್ಯ ಬರುತ್ತೆ.
ಓಕೆ ಓಕೆ.
ಫಾರ್ಮಿಂಗ್ ಮಾಡ್ತೀವಿ, ಇನ್ನೇನೋ ಮಾಡ್ತೀವಿ, ಅದ್ರಲ್ಲಿ ಏನ್ ಪ್ರಾಫಿಟ್ ಬರುತ್ತೆ, It's all meagre.
ಹ್ಞೂ. ಅದೇ.
ಈ ಹೆಲ್ತ್ ಅಡ್ವಾಂಟೇಜ್ಗಿಂತ ಅದೆಲ್ಲ ಏನು ಲೆಕ್ಕನೇ ಇಲ್ಲ.
ಹಾಂ ಹಾಂ.
ಯಾಕಂದ್ರೆ ನಾವು ಎಷ್ಟೊಂದು ದುಡ್ಡು ಸಂಪಾದನೆ ಮಾಡಿ ನಾವು ಹಾಸ್ಪಿಟಲ್ಗೆ ಡಾಕ್ಟರ್ಗೆ ಕೊಡೋಕ್ ಬದಲು ಅದೆಲ್ಲ ಸೇವ್ ಮಾಡಿ ನಮ್ಗೆ ಇನ್ಕಮ್ ಸ್ವಲ್ಪ ಕಮ್ಮಿ ಇದ್ರೂ ಪರವಾಗಿಲ್ಲ.
ಓಕೆ. ಎಕ್ಸಾಕ್ಟ್ಲಿ. ಓಕೆ ಸರ್, ನಾನು ಇನ್ನೊಂದು ಕ್ವಶನ್ ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಲೈನ್ನಲ್ಲಿ ಕೆಲಸ ಮಾಡ್ತಾ ಇದ್ದವರು, MNC ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ಖಂಡಿತಕ್ಕೂ ಅತ್ಯುತ್ತಮ ಸಂಬಳವನ್ನು ನೀವು ಪಡಿತಾ ಇದ್ದವರು. ಅದರಿಂದ ನೀವು ನ್ಯಾಚುರಲ್ ಫಾರ್ಮಿಂಗಿಗೆ ಶಿಫ್ಟ್ ಆದ್ರಿ. ಸೊ ಮನೆಯವರ ಸಹಕಾರ ನಿಮಗೆ ಸಂಪೂರ್ಣ ಇತ್ತು?
ಅಯ್ಯೋ ಖಂಡಿತ, ಅದಿಲ್ಲ ಅಂದ್ರೆ ಈ ಸ್ಟೆಪ್ ತೊಗೊಳಕ್ ಸಾಧ್ಯನೇ ಇರ್ತಿರ್ಲಿಲ್ಲ.
ಓಕೆ ಓಕೆ.
ಅವಳಿಗೂ ಫಾರ್ಮಿಂಗ್ ಇಷ್ಟ ಇದ್ದಿದ್ರಿಂದ so it was a joint decision.
ಹಾಂ ಹಾಂ. ಓಕೆ Okay. ಇದೀಗ ಆಲ್ಮೋಸ್ಟ್ 6 years ಅಲ್ವಾ ನೀವು ಫುಲ್ ಟೈಮ್ ಫಾರ್ಮರ್ ಆಗಿ?
ಹೌದು ಹೌದು ಹೌದು.
ಓಕೆ. ರಿಗ್ರೆಟ್ಸ್ ಇದೆಯಾ ಓ ಕೆಲಸ ಬಿಡೋದಕ್ಕಿಂತ? I mean ಆ ಥರ?
ಇಲ್ಲ, ರಿಗ್ರೆಟ್ಸ್ ಅಂತ ಇಲ್ಲ. ಎರಡು ಪಾಯಿಂಟ್ ಹೇಳ್ತೀನಿ. ಒಂದು, ನನ್ನ ಥಿಂಕಿಂಗ್ ಚೇಂಜ್ ಆಗಿದೆ.
Okay.
So thanks to my wife.
ಹಾಂ ಹಾಂ.
So ಏನಂದ್ರೆ ನಾನು ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾಗ ಹೆಂಗಿತ್ತು ಅಂತಂದ್ರೆ ಒಂಥರ ರೆಗ್ಯುಲರ್ ವರ್ಕ್ ಆಕ್ಟಿವಿಟಿ.
Okay.
ಅಂದ್ರೆ ಇವತ್ತು ಕೆಲಸ ಆಗ್ಬೇಕಂದ್ರೆ ಇವತ್ತು ಕೆಲಸ ಆಗ್ಬಿಡ್ತಿತ್ತು.
Okay.
So I was used to that, tuned to that. ಈಗ ನಾನು ಬೆಳಿಗ್ಗೆ ಏನೋ ಪ್ಲಾನ್ ಮಾಡಿದೀನಿ, ಇವತ್ತು ಮಧ್ಯಾಹ್ನ ವೇಳೆಗೆ ಇದಾಗಬೇಕು ಅಂದ್ರೆ ಅದು ಕೆಲಸ ಮಾಡಿಸೋದು, ಅದು ನಾನು ಮಾಡೋದು ಅಥವಾ ಮಾಡೋದು ಹೆಂಗೋ ಆಗ್ಬಿಡ್ತಿತ್ತು.
ಹ್ಞೂ
ಇಲ್ಲಿ ಬಂದಾಗ ಹೆಂಗಾಗ್ತಿತ್ತು ಅಂದ್ರೆ ಸ್ವಲ್ಪ ಲೇಬರ್ ಡಿಪೆಂಡೆನ್ಸಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಇವತ್ತೇನಾದ್ರೂ ನಾನು ಇಲ್ಲಿ ಹಳ್ಳ ತೋರಿಸ್ಬೇಕು ಅಂದ್ರೆ ಅದು ಇವತ್ತಾಗಲ್ಲ, ನಾಳೆ ಆಗಲ್ಲ, ಇನ್ನೊಂದು ವಾರ ಆಗಲ್ಲ, ಇನ್ನೊಂದು ತಿಂಗಳು ಬಿಟ್ಟೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅದು ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಿತ್ತು ನನಗೆ. That was the major thing.
Okay okay
ಅವಾಗ ತುಂಬಾ ಫ್ರಸ್ಟ್ರೇಷನ್ ಆಗೋದು ನನಗೆ.
ಓಕೆ.
ಸೊ ಇವಳು ನನ್ಗೆ ಸಪೋರ್ಟ್ ಮಾಡಲಿಲ್ಲ, ಇಲ್ಲ we have left that, ಆ ಜಾಗ ಬಿಟ್ಟು ಇಲ್ಲಿ ಬಂದಿದೀವಿ, ನಿಧಾನ ಆಗತ್ತೆ, ಇವತ್ತೆಲ್ಲ ಆಗತ್ತೆ, ನಾಳೆ ಆಗತ್ತೆ ಅಂತ.
ಓಕೆ.
ಸೊ ಆ ಪೇಷನ್ಸ್ ಬಂದಿದೆ. ಇನ್ನೊಂದೇನಂದ್ರೆ ನನಗೆ ರಿಗ್ರೆಟ್ ಅನ್ನೋದಕ್ಕಿಂತ ನನ್ಗೆ ಅಲ್ಲಿದ್ದಿದ್ದು ರಿಗ್ರೆಟ್ ಒಂದಿತ್ತು ಆಕ್ಚುಲಿ.
ಹಾಂ ಓಕೆ ಓಕೆ
ಸೊ ಮೇನ್ ಏನಂದ್ರೆ ನಾನು ಕೆಲ್ಸಕ್ಕೆ ಹೋಗುವಾಗ ನನ್ನ ಮಗ ವಾಸ್ ಸ್ಮಾಲ್, ಈಗ his in 6th standard, ನಾವಾಗ was 2 to 3 years old ಅವಾಗ.
ಹಾಂ ಹಾಂ okay. Okay.
That is when I realise, so ಇಲ್ಲ ಕೆಲಸ ಸ್ಟಾಪ್ ಮಾಡ್ಬೇಕಿದ್ನ ಅಂತ.
Okay. ಓಕೆ.
ಸೊ ಬೆಳಿಗ್ಗೆ ಹೋಗೋ ಹೊತ್ತಿಗೆ ಅವ್ನು ನಿದ್ದೆ ಮಾಡ್ತಿದ್ದ. ಒಂದು 6:30 ಹಂಗೆ ನಾನು ಆಫೀಸ್ಗೆ ಹೊರಡ್ತಿದ್ದೆ, ಅವ್ನು ಮಲ್ಕೊಂಡಿರೋನು.
ಹಾಂ ಓಕೆ.
ಸೊ ಸಾಯಂಕಾಲ ನಾನು ಬರೋ ವೇಳೆಗೆ 8, 8:30 ಆಗೋದು, ಆವಾಗಲೂ ಮಲಗಿರೋನು.
ಹಾಂ, ಪುನಃ ನಿದ್ದೆ ಮಾಡಿ. ಹಾಂ ಹಾಂ
ಸೊ ಅವನು ಚೈಲ್ಡ್ಹುಡ್ನ ನಾನು ಜಾಸ್ತಿ ನೋಡಿಲ್ಲ. ನೋಡಿರೋದೇನಂದ್ರೆ ಮೊಬೈಲ್ ರೆಕಾರ್ಡಿಂಗ್ಸ್ ಅಲ್ಲಿ.
<laughs> ಓಕೆ.
ಸೊ ವೈಫ್ ಏನೇನಾದ್ರೂ ಅವನು ಹೇಳಿರೋದು, ಮಾತಾಡಿರೋದು, ರೆಕಾರ್ಡ್ ಮಾಡಿರೋದು, ಅದು ನೋಡಿ ನಾನು ಖುಷಿ ಪಡ್ತಿದ್ದೆ.
ಹಾಂ. ಓಕೆ.
ಸೊ ಆವಾಗ ಒಂದು ಫ್ಲಾಶ್ ಆಯ್ತು ನನಗೆ, ಇವಾಗ ಇಂಪಾರ್ಟೆಂಟ್ ಟೈಮ್ ಮಕ್ಕಳ ಜೊತೆ, ಈಗ ನಾನು ಟೈಮ್ ಕೊಡ್ಲಿಲ್ಲ ಅವ್ರಿಗೆ ಅಂದ್ರೆ ನಾಳೆ ನಾನ್ ಫ್ರೀ ಆಗ್ತೀನಿ, ಕೆಲಸ ಎಲ್ಲ ಬಿಟ್ಟು ರಿಟೈರ್ಮೆಂಟ್ ಆಗಿ ನಾನ್ ಫ್ರೀ ಆಗ್ತೀನಿ.
ಓಕೆ. ಹ್ಞೂ
ಆವಾಗ ಮಕ್ಕಳ ಜೊತೆ ಟೈಮ್ ಕೊಡಿ ಅಂತ ಅಂದ್ರೆ ಅವ್ರಿಗೆ ಅವ್ರದೇ ಲೈಫ್ ಸ್ಟೈಲ್ ಇರುತ್ತೆ, ಅವ್ರ ಫ್ರೆಂಡ್ಸ್ ಇರುತ್ತೆ, ಹೊರಗಡೆ ಹೋಗೋದಿರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಆವಾಗ ನಾನು ರಿಗ್ರೆಟ್ ಮಾಡೋಕ್ಕಿಂತ ಇವಾಗ ನಾನು ಟೈಮ್ ಕೊಡೋಣ, ಈಗ ಅದನ್ನ ವ್ಯಾಲ್ಯೂ ತಗೊಳ್ಳೋಣ, ಆವಾಗ ಫ್ಯೂಚರ್ ನಾನು ಅದನ್ನ ನೆನಪಲ್ಲಿ ಇಟ್ಕೋಬಹುದು.
Okay.
So that is the main thing. Regret ಅಲ್ಲಿಂದ ಇಲ್ಲಿಗೆ ಬೆಟರ್ ಅನ್ಸ್ತಿದೆ ನನ್ಗೀಗ.
Okay. Okay okay.
So ಈಗ ನಾನು ಅವ್ನಿಗೆ ವೇದಾಧ್ಯಯನ ಕರ್ಕೊಂಡು ಹೋಗ್ತೀನಿ ಮಧ್ಯಾಹ್ನದ ಹೊತ್ತು, ಸಾಯಂಕಾಲ ಚಾಮುಂಡಿ ವಿಹಾರ ಕರ್ಕೊಂಡು ಹೋಗ್ತೀನಿ.
ಹಾಂ ಹಾಂ ಓಕೆ.
So I'm spending maximum time with him.
Time. ಹಾಂ, okay. You are allocating lot of.
ಇನ್ನು ನನ್ನ ಮಗಳಂತೂ ಇಲ್ಲೇ ಹುಟ್ಟು ಬೆಳೆದಿದ್ದು.
Okay.
So full time ಅವಳು ಅಪ್ಪನ ಮನೆಯಲ್ಲೇ ನೋಡಿರೋದು, ಆಚೆ ಹೋಗಿದ್ದೆ ನೋಡಿಲ್ಲ, ಇಲ್ಲ ಮನೆಯಲ್ಲಿ ಅಥವಾ ಜಮೀನಲ್ಲಿ.
<laughs> Okay. Okay.
ಸೊ ಜಮೀನಲ್ಲೂ ಅವಳು ನನ್ನ ಜೊತೆ ಕೆಲಸ ಮಾಡ್ತಿರ್ತಾಳೆ.
Okay.
So she is not missed anything.
Okay, very nice.
ನಮ್ದು ಮನೆ ಜಮೀನ್ ಜೊತೆ ಒಂದು ಚಿಕ್ಕ ಫ್ಯಾಕ್ಟ್ರಿ ತರನೂ ಆಗೋಗಿದೆ.
Okay.
So ಎಲ್ಲಾ ಕೆಲಸಗಳಿಗೂ ಆಲ್ಮೋಸ್ಟ್ ನಾವು ಕೆಲವೊಂದು ಮಿಷಿನರೀಸೇ ಇಟ್ಕೊಂಡು ಮಾಡ್ತೀವಿ.
ಹಾಂ.
ಯಾಕಂದ್ರೆ ಇಲ್ಲಿ ಕೆಲಸದವ್ರದ್ದು ಲೇಬರ್ ಡಿಪೆಂಡೆನ್ಸಿ ತುಂಬಾನೇ ಅಂದ್ರೆ ಕಷ್ಟ, ಅದು ಆಕ್ಚುಲಿ ಸಿಗಲ್ಲ ಇಲ್ಲಿ, ಕೆಲಸದವ್ರು ಸಿಗಲ್ಲ ಯಾವ್ದಕ್ಕೆ ಆದ್ರೂ ಏನೇ ಆದ್ರೂ.
ಹ್ಞೂ ಓಕೆ ಓಕೆ.
ಸೊ ಅಟ್ಲೀಸ್ಟ್ ನಾವು ಮಿಷಿನ್ಸ್ ಚಿಕ್ಕ ಸಣ್ಣ ಪುಟ್ಟ ಮಿಷಿನ್ಗಳು ಇಟ್ಕೊಂಡು ಅದರಿಂದ ನಾವೇ ಮಾಡ್ಕೊಳ್ಳೋದು ಕಲ್ತ್ಕೊಂಡೆಲ್ಲ ನಾವೇ ಮಾಡ್ಕೊಳ್ತಾ ಇದೀವಿ ಕೆಲಸಗಳೆಲ್ಲ.
ಓಕೆ ಸರ್, ನಾನು ಒಂದು ಲಾಸ್ಟ್ ಕ್ವೆಶನ್ ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಥರ ಮೈಂಡ್ಸೆಟ್ ಇರುವಂಥ ತುಂಬ ಮಂದಿ ಇರ್ತಾರೆ, ಲೈಕ್ ಅದು ಸಾಫ್ಟ್ವೇರ್ ಲೈನ್ ಇರ್ಬೋದು ಅಥವಾ ಇನ್ಯಾವುದೋ ಬಯೋಟೆಕ್ನಾಲಜಿ ಲೈನ್ ಇರ್ಬೋದು ಅಥವಾ ಬ್ಯಾಂಕಿಂಗ್ ಇರ್ಬೋದು. ಓಕೆ, ಸಾಕು ನಾನು ದುಡ್ದಿದ್ದು, ನಾನು ಫಾರ್ಮಿಂಗಿಗೆ ಇಳಿತೀನಿ ಅಂತ, ಆದರೂ ಒಂದು ರೀತಿಯ ಧೈರ್ಯ ಬರೋದಿಲ್ಲ. ಈ ಥರ ಒಂದು ಡೈಲೆಮಾದಲ್ಲಿರುವವರಿಗೆ ನೀವೇನು ಸಜೆಷನ್ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಒಂದು ಮೇಜರ್ ಏನಂದ್ರೆ ನಾವು ಎಷ್ಟು ಸ್ಟ್ರಾಂಗ್ ಆಗಿದ್ದೀವಿ, ಎಷ್ಟು ಫರ್ಮ್ ಆಗಿದ್ದೀವಿ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಸುಮಾರು ಜನಕ್ಕೆ ಏನಾಗುತ್ತೆ ಅಂತಂದ್ರೆ ಒಂಥರ ಇದು ಅವನು ಮಾಡ್ತಿದ್ದಾನೆ, ಸೊ ನಾನು ಟ್ರೈ ಮಾಡೋಣ ಅಂತ ಇರುತ್ತೆ.
ಓಕೆ ಓಕೆ. ಹಾಂ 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 Okay.
So that will not work. So ನಿಮ್ಗಾಗೆ ಅನ್ನಿಸ್ಬೇಕು ನಾನು ಮಾಡೇ ಮಾಡ್ತೀನಿ. ಯಾಕಂದ್ರೆ ಇದು ಅಷ್ಟು ಈಸಿ ಪಾತ್ ಅಲ್ವೇ ಇಲ್ಲ ಸರ್, ತುಂಬಾ ಕಷ್ಟದ ಪಾತ್.
ಓಕೆ.
ಯಾಕಂದ್ರೆ ನಾವು ಎಂಜಿನಿಯರಿಂಗ್ ಓದಿರ್ತೀವಿ, ಕೆಲ್ಸಕ್ಕೆ ಸೇರಿರ್ತೀವಿ, ಅದಂತ ರೊಟೀನ್ ತರ ಆಗ್ಬಿಟ್ಟಿರುತ್ತೆ.
Okay.
So we are used to it.
ಹ್ಞೂ
ಇದೆಂಗೆ ಅಂದ್ರೆ ಅಲ್ಲಿ ಲೈಫ್ ಸ್ಟೈಲೇ ಬೇರೆ, ಇಲ್ಲಿ ಲೈಫ್ ಸ್ಟೈಲೇ ಬೇರೆ. ಅಲ್ಲಿ ಸಿಗೋ ತರ ಸಕ್ಸಸ್ ಇಲ್ಲಿ ಸಿಗಲ್ಲ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಟೈಮ್ ಕೊಡ್ಬೇಕಾಗತ್ತೆ. ಸಕ್ಸಸ್ ಖಂಡಿತ ಸಿಗುತ್ತೆ, ಆಮೇಲೆ ಪರ್ಮನೆಂಟ್ ಸಕ್ಸಸ್ ಇದು, ಫೇಲ್ಯೂರ್ ಅಂತ ಅಲ್ಲ.
ಓಕೆ. ಓಕೆ.
ಟೈಮ್ ಕೊಡುತ್ತೆ. ಕೆಲವ್ರಿಗೆ ಒಂದ್ ವರ್ಷಕ್ಕೆ ಸಕ್ಸಸ್ ಸಿಕ್ಬಿಡುತ್ತೆ, ಕೆಲವ್ರು ಲಕ್ ಹಂಗಿರುತ್ತೆ, ಆಮೇಲೆ ಅವ್ರ ಪರ ಎಫರ್ಟು ಹಂಗಿರುತ್ತೆ, ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿರ್ತಾರೆ, ಹೋಮ್ವರ್ಕ್ ಕರೆಕ್ಟಾಗಿ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
So they might get success very quickly.
ಹ್ಞೂ
ಕೆಲವ್ರಿಗೆ 5 ವರ್ಷ ಆಗ್ಬೋದು, 6 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು, it depends on the situation.
ಹ್ಞೂ ಹ್ಞೂ ಹ್ಞೂ
But ಅಷ್ಟು ವರ್ಷ ನಾವು ಎಫರ್ಟ್ ಬಿಡದೆ ಟ್ರೈ ಮಾಡ್ಬೇಕಾಗತ್ತೆ.
ಓಕೆ.
ಸೊ ಫಸ್ಟ್ ನಾನು ಹೇಳೋದು, ಏನೋ ನಾನು ಇಲ್ಲಿ ಬಿಟ್ಟ ತಕ್ಷಣ ಅಲ್ಲೇನೋ ನಾನು ರೆಡಿ ಆಗ್ಬಿಡುತ್ತೆ ಅನ್ನೋದನ್ನ ಮೈಂಡ್ ಸೆಟ್ ಇಂದ ತೆಗೆದ್ಬಿಡಿ.
ಹಾಂ, ಓಕೆ.
ಸೊ ನೀವು ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು.
ತೆಗ್ದುಬಿಡಬೇಕು. ಹ್ಞೂ
ನಾನು ವೈಫು ಇಲ್ಲಿಗೆ ಬರೋಕ್ಕಿಂತ ಮುಂಚೆ 2010 ನಾವು ಮದುವೆ ಆಗಿದ್ದು.
ಹ್ಞೂ
ಆವಾಗ ನಾವು ಮಾತಾಡ್ಕೊಂಡು ಈ ತರ ಏನಾದ್ರು ಮಾಡಬೇಕು ಅಂತ.
ಹ್ಞೂ
ಸೊ 2011 ಇಂದ 2017, ಆಲ್ಮೋಸ್ಟ್ 6 ಇಯರ್ಸ್ ನಾವು ಪರ್ ಮಂತ್ 10,000 ರುಪೀಸ್ ನಲ್ಲಿ ಲೈಫ್ ಹೆಂಗ್ ಲೀಡ್ ಮಾಡೋದಂತ ಪ್ರಾಕ್ಟೀಸ್ ಮಾಡಿದ್ವಿ sir.
ಹ್ಞೂ Okay.
Actually, though my earning was something different, I could have spent lavish life, but ಆದ್ರೆ ನಮ್ ಗೋಲ್ ಇದ್ದಿದ್ದು ಇದು, ಇಲ್ಲಿ ಬದುಕಬೇಕು ಅಂತ.
O oh ಹ್ಞೂ ಹ್ಞೂ okay. ಓಕೆ. ಓ
ಸೊ ಇಲ್ಲಿ ಬದುಕಬೇಕಂದ್ರೆ ನಮ್ಗೆ ಒಂಥರ ಕಲ್ಚರಲ್ ಶಾಕ್ ಆಗ್ಬಾರ್ದು.
ಹ್ಞೂ
ಸೊ ಒಂದು ತಿಂಗಳು 10,000 ದುಡ್ಡು ರೂಪಾಯಿ ಸಂಬಳದಲ್ಲಿ ಹೆಂಗೆ ಜೀವನ ಸಾಗಿಸ್ಬೇಕು ಅಂತ.
ಜೀವನ ಮಾಡೋದು. ಹಾಂ ಹಾಂ.
ಸೊ ಹಾಗಾಗಿ ನಾವು ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ದು.
ಆ ಒಂದು ಟ್ರಯಲನ್ನು ನೀವು ಬೆಂಗಳೂರಲ್ಲೇ ಶುರು ಮಾಡಿದ್ರಿ.
ಹೌದು, ಖಂಡಿತ.
ಓ
ಇಲ್ಲಿ ಆಕ್ಚುಲಿ ನನಗೆ ಈಗೀಗ ಲಾಸ್ಟ್ ಇಯರ್ ಇಂದ ಶುರು ಆಗಿದೆ ಇನ್ಕಮ್.
ಹ್ಞೂ ಹಾಂ ಹಾಂ.
ಅಂದ್ರೆ ಇನ್ಕಮ್ ಅಂದ್ರೆ it's not profit.
Okay.
The farm is yielding something, some money I am getting.
Yielding. Okay okay.
It is not equal to what I am spending.
Okay. So almost 7 years ಅಲ್ವಾ?
Almost 7 years.
Okay. ಹ್ಞೂ
So ಇನ್ನೂ ಒಂದು 4-5 ಇಯರ್ಸ್ ತಗೊಳುತ್ತೆ till I see the profit.
ಹ್ಞೂ Okay.
ಈಗ ಬ್ರೇಕ್ ಇವನ್ ರೀಚ್ ಆಗೋಕೆ ಇನ್ನೊಂದು 4-5 ಇಯರ್ಸ್ ತಗೊಳುತ್ತೆ.
ಓಕೆ.
ಅಷ್ಟವರೆಗೂ ಸಸ್ಟೈನ್ ಆಗಬೇಕು. So that's what I tell, mentally prepare ಆಗಿ.
okay.
ನೀವು ತಕ್ಷಣ ಸಕ್ಸಸ್ ಆಗಲ್ಲ.
ಹ್ಞೂ
ಸಕ್ಸಸ್ ಆದ್ರೆ you are luckiest.
ಹ್ಞೂ ಓಕೆ.
At least 10 ವರ್ಷ ಆದ್ರೂ ಬೇಕು. 10 ವರ್ಷ ನೀವು ಕಷ್ಟಪಡಕ್ ರೆಡಿ ಇರಬೇಕು. ನನ್ನ ಜೊತೆ ಸುಮಾರು ಜನ ಬಿಟ್ಟು ಬಂದ್ರು ಫಾರ್ಮಿಂಗ್ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
So within 1 year, 2 year ವಾಪಸ್ ಹೋಗ್ಬಿಟ್ಟಿದ್ದಾರೆ ಕಂಪನಿಗಳಿಗೆ.
ವಾಪಸ್ ಹೋಗಿದ್ದಾರೆ. ಹಾಂ. Okay.
So that is a you have tried. I am not saying it is a waste of time.
okay.
You have tried it, but if you have to be successful, ಇದಕ್ಕೆ ರೆಡಿ ಆಗಿರಿ.
Okay. ಹ್ಞೂ Okay. So long term goal ಇದು ಅಲ್ವಾ?
That is what I want say. ಹೌದು, ಖಂಡಿತ.
Long term goal and perseverance ನೀವು.
ಖಂಡಿತ ಬೇಕು.
ಓಕೆ.
ಬಟ್ ನನ್ನ ಪರ್ಸನಲ್ ಒಪಿನಿಯನ್ ಏನಂದ್ರೆ, ಇದು ಇಮಿಡಿಯೇಟ್ ರಿಸಲ್ಟ್ಸ್ ಕೊಡದೇ ಇರ್ಬೋದು, ಬಟ್ ಅದ್ರ ತೃಪ್ತಿ ಪ್ರತಿಯೊಂದು ಕ್ಷಣದಲ್ಲೂ ಇದೆ ಸರ್.
ಹ್ಞೂ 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 ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು. ಭಾಳ ಸುಂದರವಾದ ತೊಟ್ಟಿ ಮನೆಯನ್ನು ನಮಗೆ ತೋರಿಸಿದ್ರಿ ಮತ್ತು ಅದರ ಬಗ್ಗೆ ಸಂಪೂರ್ಣ ವಿವರ ಕೊಟ್ರಿ. ಹಾಗೆಯೇ ನಿಮ್ಮ ಅನೇಕ ಅನುಭವಗಳನ್ನು, ಮಾಹಿತಿಯನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನನ್ನ ಕೈಯಿಂದ ಜನಗಳಿಗೆ ಎಷ್ಟು ತಿಳ್ಸಕ್ಕಾಗತ್ತೆ ಖಂಡಿತ ತಿಳಿಸ್ತೇನೆ. ಯಾಕಂದ್ರೆ ಇದೊಂದು ಎಕ್ಸ್ಪೀರಿಯನ್ಸ್. ನಾನು ಕಲ್ತಿರೋದನ್ನ ಬೇರೆಯವ್ರಿಗೆ ಹೇಳ್ಕೊಟ್ರೆ ಅವರು ಅದನ್ನ ಮಿಸ್ಟೇಕ್ ಮಾಡಕ್ ಹೋಗಲ್ಲ.
Okay, very nice.
so ಹಾಗೆ Thank you.
Thank you sir.